ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಅಧಿಕಾರಕ್ಕಾಗಿ ಡಿಕೆ ಮಹಾಯಜ್ಞ, ಅರುಣಾಚಲೇಶ್ವರ ಅಭಯ ಸಿಕ್ಕುತ್ತಾ, ಕೈ ಹಿಡಿಯುತ್ತಾ ಪೂರ್ಣಾಹುತಿ, ಡಿಕೆಎಸ್ ಇಷ್ಟಾರ್ಥ ಪೂಜೆ. ಕೆಪಿಸಿಸಿ ಅಧ್ಯಕ್ಷರಾಗ್ತಿದ್ದಂತೆ ದೇವರ ಮೊರೆ ಹೋಗಿದ್ದಾರೆ ಕನಕಪುರದ ಬಂಡೆ. ಇಂದಿನಿಂದ 2 ದಿನಗಳ ಕಾಲ ಡಿಕೆಶಿಯಿಂದ ಪೂಜೆ ಪುನಸ್ಕಾರವನ್ನ ಮಾಡಲಾಗ್ತಾ ಇದೆ. ಬೆಳಗ್ಗೆ 5 ಗಂಟೆಯಿಂದಲೇ ಹೋಮ ಹವನ ಪೂಜೆ ಈಗ ಆಲ್ರೆಡಿ ನಡೀತಾ ಇದೆ ಕೆಪಿಸಿಸಿ ಕಚೇರಿಯಲ್ಲಿ. ನೂತನ ಕೆಪಿಸಿಸಿ ಕಚೇರಿಯಲ್ಲಿ ಹೋಮ ಹವನವನ್ನ ನಡೆಸಲಾಗ್ತಾ ಇದೆ. ಯಾವುದೇ ಅಡೆತಡೆ ಎದುರಾಗದಂತೆ ವಿಶೇಷವಾದಂತ ಪೂಜೆಯನ್ನ ಮಾಡ್ಲಾಗ್ತಾ ಇರುವಂತದ್ದು, ಹೋಮ ಹವನವನ್ನ ಮಾಡ್ತಾ ಇದ್ದಾರೆ. ಅಂದುಕೊಂಡಂತ ಆಸೆ ಈಡೇರಿಕೆಗಾಗಿ ಡಿಕೆಶಿಯಿಂದ ಈ ಪೂಜೆ ಪುರಸ್ಕಾರಗಳನ್ನ ಮಾಡ್ಲಾಗ್ತಾ ಇದೆ. ಗಣಪತಿ ಹೋಮ, ವಾಸ್ತು ಹೋಮ, ರಕ್ಷೋಘ್ನ ಹೋಮ, ಭೂವರಹ ಹೋಮ, ನವಗ್ರಹ ಮೃತ್ಯುಂಜಯ ಹೋಮವನ್ನ ಮಾಡ್ಲಾಗ್ತಾ ಇದೆ. ಅಷ್ಟಲಕ್ಷ್ಮಿ ಹೋಮವನ್ನ ಮಾಡ್ಲಾಗ್ತಾ ಇದೆ. ಗಾಯತ್ರಿ ಹೋಮವನ್ನ ಮಾಡ್ಲಾಗ್ತಾ ಇದೆ. ಬಳಿಕ ಪೂರ್ಣಾಹುತಿಯನ್ನ ಕೊಡಲಾಗುತ್ತೆ. ನೊಣವಿನಕೆರೆ ಅಜ್ಜಯ್ಯನ ಮಠದ ಶ್ರೀಗಳ ಸಲಹೆಯಂತೆ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ dk Shivakumar ಅವರು. ಪೂಜೆಯಲ್ಲಿ ಡಿಕೆ ಬ್ರದರ್ಸ್ ಪಕ್ಷದ ಹಲವು ಮುಖಂಡರು ಭಾಗಿಯಾಗಿದ್ದಾರೆ. ಪೂಜೆಯ ಬಳಿಕ ನೊಣವಿನಕೆರೆಯ ಅಜ್ಜಯ್ಯ ಪೀಠಕ್ಕೂ ಕೂಡ ಭೇಟಿಯನ್ನ ನೀಡುವಂತ ಸಾಧ್ಯತೆ ಇದೆ dk Shivakumar ಅವರು. ಇನ್ನು ಸಂಜೆ ಬೆಂಗಳೂರಿನಿಂದ ತಮಿಳುನಾಡಿಗೆ ಪ್ರಯಾಣವನ್ನ ಮಾಡುವಂತ ಸಾಧ್ಯತೆ ಇದೆ. ಅರುಣಾಚಲೇಶ್ವರ ದೇವರ ದರ್ಶನ ಪಡೆಯಲಿದ್ದಾರೆ dk Shivakumar ಅವರು. ತಿರುವಣ್ಣಮಲೈನಲ್ಲಿರುವಂತಹ ಅರುಣಾಚಲೇಶ್ವರ ದೇವಸ್ಥಾನ, ಅಲ್ಲಿಗೆ ಭೇಟಿಯನ್ನ ನೀಡುವಂತ ಸಾಧ್ಯತೆ ಇದೆ.
ಕಾಂಗ್ರೆಸ್ ಆಫೀಸ್ ಹೊಸ ಬಿಲ್ಡಿಂಗ್ ಇದು, ಹಿಂಭಾಗದ್ದು ಕಾಂಗ್ರೆಸ್ ಆಫೀಸ್ ಮುಂದೆ ಇದೆ ಹೊಸ ಬಿಲ್ಡಿಂಗು. ಇದು ಪುಣ್ಯ ಎಲ್ಲ ಮಾಡಬೇಕಾಗಿತ್ತು. ಪುಣ್ಯ ಮಾಡಿಸಿ ಗಣಪತಿ ಪೂಜೆ, ಪುಣ್ಯ ಮತ್ತು ಆದಿಶಕ್ತಿ ಹೋಮ, ಭೂವರಾಹ ಹೋಮ, ಮಹಾಮೃತ್ಯುಂಜಯ ಹೋಮ ಅದು ಮಾಡಿಸಿ ಅದಕ್ಕೆ ಸಿದ್ಧಿ. ಎಷ್ಟು ರಾಜ ಮಹಾರಾಜರು ಆಳಿ ಬಿಟ್ಟಿರತಕ್ಕಂಥದ್ದು, ಯಾರ್ಯಾರ ಶಾಪ ಇರುತ್ತೋ ಆ ಭೂಮಿಗೆ, ಆ ಭೂವರಾಹ ಹೋಮ ಮಾಡಿದಾಗ ಅದೆಲ್ಲ ಪರಿಹಾರ ಆಗ್ತದೆ. ಮತ್ತು ಕಾಂಗ್ರೆಸ್ ಪಾರ್ಟಿ, ಕರ್ನಾಟಕ ಕಾಂಗ್ರೆಸ್ ಪಾರ್ಟಿ ಇದು ಪ್ರಬಲವಾದ ಪಕ್ಷ. ಆದಿಶಕ್ತಿ ಹೋಮ ಮಾಡಿಸಿದ್ರೆ ಎಲ್ಲರಿಗೂ ಬಲ ಬರುತ್ತೆ, ಗಲಾಟೆಗಳು ಬರಲ್ಲ ಒಳಗಡೆ, ಒಬ್ಬೊಬ್ರಿಗೊಬ್ಬೊಬ್ರಿಗೆ ಎಲ್ಲ ಒಂದಾಗಿರ್ತಾರೆ ಅಂತ ಆದಿಶಕ್ತಿ ಹೋಮ ಮಾಡ್ತಾಯಿದ್ದಾರೆ. 2ನೇ ತಾರೀಕು ಮಾಡೋದಕ್ಕೂ ಅನುಕೂಲ ಆಗಲಿ ಅಂತಲೇ ಮಾಡೋದು. 2ನೇ ತಾರೀಕು ಕೊಟ್ಟಿದ್ದೀನಿ ಡೇಟ್ ಪದಗ್ರಹಣಕ್ಕೆ, ಅದಕ್ಕೆ ಅನುಕೂಲ ಆಗಲಿ ಅಂತಲೇ ಅವರೇ ಕೂತ್ಕೊಂತಾರೆ ಪೂಜೆಗೆ. ಹೌದೌದು.
ವಿಶೇಷ ಹೋಮ ಆಗಿದ ತಕ್ಷಣ ಅಲ್ಲಿ ಹೋಗ್ಬೇಕಾ?
ಹೋಮ ಆಗಿದ ತಕ್ಷಣ ಹೋಗ್ಬೇಕು, ಯಾಕೆಂದ್ರೆ ಅದು ಅಗ್ನಿಶಿವ, ಸರ್ವದೋಷ ನಿವಾರಣೆ ಅಲ್ಲಿ.
ನಮ್ಮ ಪಕ್ಷಕ್ಕೆ ಒಳ್ಳೇದಾಗಬೇಕು, ನಮ್ಮ ನಾಯಕರಿಗೆ ಒಳ್ಳೇದಾಗಬೇಕು, ನಮ್ಮ ಕಾರ್ಯಕರ್ತರಿಗೆ ಒಳ್ಳೇದಾಗಬೇಕು, ಲೋಕ ಕಲ್ಯಾಣ ಆಗಬೇಕು, ಎಲ್ಲ ಆರೋಗ್ಯ ಆಗಬೇಕು. ಈ ಕರೋನಾ ಈ ಸಮಸ್ಯೆ ಏನೇನು ಆರೋಗ್ಯ ತೊಂದರೆ ಆಗ್ತಾ ಇದೆ ಈ ದೇಶಕ್ಕೆ, ಲೋಕಕ್ಕೆ ಒಂದು ಕಲ್ಯಾಣ ಆಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಧರ್ಮ, ಎಲ್ಲ ಧರ್ಮನೂ ಕೂಡ ಒಳಗೊಂಡು ಎಲ್ಲ ನಮ್ಮ ವಿಘ್ನನಾಶಕ ವಿನಾಶಕನ ವಿನಾಯಕನ ಪ್ರಾರ್ಥನೆಯನ್ನು ಪ್ರಾರಂಭ ಮಾಡಿ ಒಂದು ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಾವು ಯಾರಿಗೂ ಕೇಳಕ್ಕೆ ಹೋಗಲಿಲ್ಲ ಇದನ್ನು, ಯಾಕೆಂದರೆ ಇದೊಂದು ಖಾಸಗಿ ಕಾರ್ಯಕ್ರಮ ಥರ ಮಾಡಬೇಕು ಅನ್ನೋ ದೃಷ್ಟಿಯಿಂದ. ಸೊ ಬೆಳಗ್ಗೆ ಬಂದು ಪೂಜೆ ಮಾಡಿ ಪ್ರಾರಂಭ ಮಾಡಿಸಿದ್ವಿ. ಇದಾದಮೇಲೆ ಕೆಲಸ ನೋಡಿ ಎಲ್ಲ ಇನ್ನು ಒಂದು 6-7 ತಿಂಗಳು ಉಳೀತದೆ. ಇದೆಲ್ಲ ಮುಗಿದ ಮೇಲೆ ಆಮೇಲೆ ಇದನ್ನೆಲ್ಲ ಕಾರ್ಯವನ್ನು ಮಾಡ್ತೇವೆ.
ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಸೆಲ್ವಪಿಳ್ಳೈ ಅಯ್ಯಂಗರ್ ಅವರು, ಧಾರ್ಮಿಕ ಚಿಂತಕರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ, ಶುಭೋದಯ.
ಸಾಕಷ್ಟು ಪೂಜೆಗಳನ್ನ ಮಾಡ್ಲಾಗ್ತಾ ಇದೆ ಕೆಪಿಸಿಸಿ ಕಚೇರಿಯಲ್ಲಿ. DK Shivakumar ಅವರು ಮಾಡಿಸ್ತಾ ಇದ್ದಾರೆ. ವಾಸ್ತು ಹೋಮ, ರಕ್ಷೋಘ್ನ ಹೋಮ, ಭೂವರಹ ಹೋಮ ಇವೆಲ್ಲವನ್ನೂ ಕೂಡ. ಏನೇನೆಲ್ಲ ಆಗುತ್ತೆ ಈ ಹೋಮಗಳನ್ನ ಮಾಡಿದಂತ ಸಂದರ್ಭದಲ್ಲಿ, ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ ಅಂತ?
ಸಾಮಾನ್ಯವಾಗಿ ನಮ್ಮ ಭಾರತೀಯ ಶಾಸ್ತ್ರದಲ್ಲಿ, ಅಧ್ಯಾತ್ಮ ಶಾಸ್ತ್ರದಲ್ಲಿ ಕೃತಂಚ ದತ್ತಂಚ ತಥೈವ ತಿಷ್ಠತಿ ಅಂತ ಹೇಳಿದೆ. ಅಂದ್ರೆ ಯಾರು ಯಾವ ಹೋಮಗಳನ್ನ ಮಾಡ್ತಾರೋ ಅಥವಾ ಬೇರೆಯವರಿಗೆ ದಾನವನ್ನ ಮತ್ತು ಅನ್ನವನ್ನ ಹಾಕ್ತಾರೋ ಅದು ಶಾಶ್ವತವಾದ ಕೆಲಸಗಳು ಅಂತ ಹೇಳಿದೆ. ಹಾಗಾಗಿ ಹೋಮಕ್ಕೆ ಅತ್ಯಂತ ಪ್ರಾಧಾನ್ಯತೆಯನ್ನ ನಮ್ಮ ಭಾರತೀಯ ಸನಾತನ ಪದ್ಧತಿಯಲ್ಲಿ ನೀಡಲಾಗಿದೆ. ಇದರಿಂದ ಏನು ಪ್ರಾಪ್ತಿ ಅಂತ ಕೇಳಿದ್ರೆ ಇಷ್ಟ ಪ್ರಾಪ್ತಿ ಮತ್ತು ಅನಿಷ್ಟ ನಿವೃತ್ತಿ ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ನಮಗೆ ಬೇಕಾದಂತಹ ಸಂತೋಷವನ್ನ ಇಹಲೋಕದಲ್ಲಿ ಉಂಟು ಮಾಡ್ತವೆ, ಮತ್ತೆ ನಮಗೆ ಇರುವ ತೊಂದರೆಗಳನ್ನ ಅವುಗಳನ್ನ ದೂರ ಸರಿಸ್ತವೆ. ಇದು ಹೋಮದ ಮುಖ್ಯವಾದ ಪ್ರಯೋಜನ. ಆದರೆ ಸರಿಯಾದ ರೀತಿಯಲ್ಲಿ ಸರಿಯಾದ ದ್ರವ್ಯಗಳನ್ನ ಉಪಯೋಗಿಸಿ ಸರಿಯಾಗಿ ಮಾಡಿದ್ರೆ ಖಂಡಿತವಾಗಿಯೂ ಶುಭ ಫಲಗಳು ಉಂಟಾಗುತ್ತೆ. ಈಗಾಗಲೇ ಅವರಿಗೆ ಇರುವಂತಹ ಅನೇಕ ದುರಿತ ನಿವೃತ್ತಿಯಾಗಿ ಶುಭ ಪ್ರಾಪ್ತಿಯಾಗ್ಲಿ ಅಂತ ಅವರು ಮಾಡ್ತಾ ಇರೋದು ಸರಿಯಾಗಿದೆ ಅಂತ ನಮ್ಮ ಅಭಿಪ್ರಾಯ.
ಅಂದ್ರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯಾವುದೇ ಅಧಿಕಾರ ಸಿಗುವಂತ ನಿಟ್ಟಿನಲ್ಲೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು.
ಅಧಿಕಾರ ಸಿಗುತ್ತೋ ಇಲ್ವೋ, ಆದ್ರೆ ದುರಿತ ನಿವಾರಣೆ ಆಗ್ಬಿಟ್ರೆ ಇಷ್ಟ ಪ್ರಾಪ್ತಿ ಆಗ್ಬಿಡುತ್ತೆ ಅಂತ. ಅಂದ್ರೆ ನಮಗಿರುವ ತೊಂದರೆಗಳ ನಿವಾರಣೆ ಆದ್ರೆ ಸಾಕಲ್ಲ, ಸಂತೋಷ ಅಂತ ತಾನೇ ಅದಕ್ಕೆ ಅರ್ಥ. ಹಾಗಾಗಿ ದುರಿತ ನಿವಾರಣ ಆ ಶಾಸ್ತ್ರಗಳಲ್ಲಿ ಹೇಳೋದೇ ಏನು, ಮುಖ್ಯವಾಗಿ ಭಗವಂತನ ಪೂಜೆಗಳನ್ನ ಮಾಡೋದ್ರಿಂದ ಏನ್ ಸಿಗುತ್ತೆ ಅಥವಾ ಹೋಮವನ್ನು ಮಾಡೋದ್ರಿಂದ ಏನ್ ಸಿಗುತ್ತೆ ಅಂತಂದ್ರೆ ಇಷ್ಟ ಪ್ರಾಪ್ತಿ, ದುರಿತ ನಿವೃತ್ತಿ, ಈ ಎರಡೂ ಆಗುತ್ತಲ್ಲ. ಇದೇ ಶಾಸ್ತ್ರದ ಮೂಲ ಉದ್ದೇಶ. ಹಾಗಾಗಿ ಅವರು ಕ್ರಮಬದ್ಧವಾಗಿ ಇವತ್ತಲ್ಲ, ನಾನು ನೋಡಿದ ಹಾಗೆ DK Shivakumar ಅವರು ಪ್ರತಿ ವರ್ಷವೂ ಒಂದು ಸುದರ್ಶನ ಹೋಮವನ್ನ ತಪ್ಪದೆ ಮಾಡ್ತಾರೆ, ಅನೇಕ ಆಚರಣೆಗಳನ್ನ ಮಾಡ್ತಾರೆ. ಹಾಗಾಗಿ ಅವರಿಗೆ ಆ ದೈವ ನಂಬಿಕೆ, ಅವರ ಮಾಡೋ ಕೆಲಸಗಳು ಬೇರೆ ಇರ್ಬೋದು, ಆದ್ರೆ ಅವರಿಗೆ ದೈವ ನಂಬಿಕೆ ಇರೋದಂತೂ ಸತ್ಯ. ಆದ್ರಿಂದ ಅವರಿಗೆ ಆ ದೈವವನ್ನ ಪ್ರಾರ್ಥನೆ ಮಾಡ್ತಾರೆ.
Okay, thank you so much sir, News 18 ಜೊತೆ ಮಾತನಾಡಿದ್ದಕ್ಕೆ.